ಈಗೇನು ನೀವು ಇಷ್ಟೊಂದು ಗೋ ಉತ್ಪನ್ನಗಳು ಮಾಡಿದಿರಲ್ಲ, ಇದು ನೀವು ಮಾಡ್ಬೇಕಂತ ಹೆಂಗ್ ಅನ್ಸಿತ್ ನಿಮಗ್ರಿ?
ಹ್ಞೂ
ಇದೇನು ಅಂತ?
ಇವು ಶಕ್ತಿವರ್ಧಕ ಟ್ಯಾಬ್ಲೆಟ್ ರೀ ಇವು.
ಹ್ಮ್ ಹ್ಮ್
ನರದೌರ್ಬಲ್ಯವಿದ್ದವ್ರಿಗೆ, ವೀಕ್ನೆಸ್ಸು, ಇಮ್ಯುನಿಟಿ ಪವರ್ ಕಮ್ಮಿ ಇದ್ದರೆ, ಮಕ್ಕಳಾಗದೇ ಇರೋರಿಗೆ ಇವಕ್ಕೆಲ್ಲ ಆಗ್ತದ್ರಿ ಇದು.
ಹ್ಮ್ ಈ
ಡ್ರಾಪ್ಸ್ ಬಂದ್ಬಿಟ್ಟು ಇದು ಚಿಕ್ಕ ಮಕ್ಕಳಿಗೆ ಮೆಮ್ರಿ ಪವರ್ ಕಮ್ಮಿ ಇದ್ರೆ, ಪ್ಯಾರಲೈಸಿಸ್ ಪೇಷಂಟ್ಗೆ, ಮ ತಲೆಗೆ ಸಂಬಂಧಪಟ್ಟ ಶಿರೋ ರೋಗಗಳಿಗೆಲ್ಲ ಇದು ರಾಮ್ ಮಾಡ್ದಂಗೆ ಕೆಲಸ ಮಾಡ್ತದ್ರಿ ಇದು.
ಉತ್ಪನ್ನ ಕೆಲಸ ಮಾಡ್ತದ್ರಿ.
ಹಾಂ ಕರಳು ಶುದ್ಧಿ ಮಾತ್ರೆ ಅಂತ ಮಾಡ್ತೀವಿ ರೀ ಗುರುಜಿ.
ಏನ್ ಟ್ಯಾಬ್ಲೆಟ್ಸ್ ಅಂತ?
ಅದು ಕರಳಿಗೆ, ಅದೇ ಕರಳಲ್ಲಿರೋ ಗಲೀಜೆಲ್ಲ ತೆಗೆದುಕೊಳ್ಳೋಕೆ, ಅದು ಮಲಬದ್ಧತೆ, ದೊಡ್ಡ ಕರಳಿನ ಸಮಸ್ಯೆ ಏನೇ ಇದ್ರು ಇದು ಬಗೆಹರಿಸ್ತದ್ರಿ.
ಹಾ ಹ್ಮ್ ಜೈ ಶ್ರೀ ಗುರುದೇವ್, ಜೈ ಗೋಮಾತಾ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಸ್ವಾನಂದಾಂತೃಪ್ತಾಯ ಶ್ರೀಧರಾಯ ನಮೋ ನಮಃ. ವಿಶೇಷವಾಗಿ ಇವತ್ತು ಶ್ರೀಶೈಲ ಮಲ್ಲಿಕಾರ್ಜುನ ಗೋಶಾಲೆ ತುಂಬಗಿ ಅನ್ನುವಂಥ ಒಂದು ಗ್ರಾಮದಲ್ಲಿದ್ದೀವಿ. ಆ, ಇಲ್ಲಿ ಸುಮಾರು ಆ, ಎಂಟಕ್ಕೂ ಅಧಿಕ ಗೋಗಳನ್ನು ಸಾಕೊಂಡಿದ್ದಾರೆ. ಇದು ತೋಟದ ಮನೆ ಅವ್ರದ್ದು. ಈ ಅಂದ್ರೆ ತೋಟದಲ್ಲಿ ಒಂದು ಆರರಿಂದ ಏಳು ಗೋಗಳನ್ನು ಕಟ್ಕೊಂಡು ಗೋ ಉತ್ಪನ್ನಗಳನ್ನು ಮಾಡಿಕೊಂಡು ಗೋಸೇವೆಯನ್ನು ಮಾಡ್ತಾ ಇದ್ದಾರೆ. ಸುಮಾರು ಐದಾರು ವರ್ಷಗಳಿಂದ ಅಧಿಕವಾಗಿ ಗೋಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಜೈ ಶ್ರೀ ಗುರುದೇವಮ್ಮ, ನಮಸ್ಕಾರ ರೀ.
ನಮಸ್ಕಾರ.
ನಮಸ್ಕಾರ. ಈಗೇನು ನೀವು ಇಷ್ಟೊಂದು ಗೋ ಉತ್ಪನ್ನಗಳು ಮಾಡಿದಿರಲ್ಲ, ಇದು ನೀವು ಮಾಡ್ಬೇಕಂತ ಹೆಂಗ್ ಅನ್ಸಿತ್ ನಿಮಗ್ರಿ?
ಹ್ಞೂ ನಮಗೇನೋ ಒಂದು ಗೋವುಗಳು ಭೂಮಿ ಮೇಲೆ ಉಳಿಬೇಕನ್ನೋದು ಒಂದು ಸಂಕಲ್ಪ ರೀ ಗುರುಜಿ. ನಾವು ರೈತಾಪಿ ಕುಟುಂಬದಿಂದ ಬಂದಿರೋದು, ಸುಮ್ಮನೆ ಕಸಾಯಖಾನೆಗೆ ಅದು ಗೋವುಗಳೆಲ್ಲ ಕೊಡ್ತಾ ಇದ್ರಲ್ಲ, ಅದಕ್ಕೆ ನಾವು ಏನೋ ಒಂದು ಮಾಡ್ಬೇಕು ಇದನ್ನ ಅಂತೇಳಿ ಕೆಲವೊಂದು ಗೋ ಉತ್ಪನ್ನಗಳು ತಯಾರು ಮಾಡೋದು ಕಲ್ತೀವಿ ರೀ ಫಸ್ಟ್ಗೆ. ಆಮೇಲೆ ಇದು ಗೋ ಚಿಕಿತ್ಸೆಯನ್ನು ಕೊಡೋಕ್ಕೆ, ಟ್ರೀಟ್ಮೆಂಟ್ ಕೊಡೋಕ್ಕೆ, ಅದು <clears throat> training ಕೊಡೋಕ್ಕೆ ಇದ್ದಾರೆ ಅಂತೇಳಿ ನಾವು ಕಾಂಚೀಪುರಂದಲ್ಲಿ ನಿರಂಜನ್ ಗುರುಜಿ ಅಂತೇಳಿ ಅವ್ರ ಹತ್ರ ಹೋಗಿ ನಾವು ಒಂದು ಸ್ವಲ್ಪ ಇದು ಗೋಮೂತ್ರ ಅರ್ಕ ತೆಗೆಯೋದಾಗಲಿ, ಗುಳಿಗೆಗಳು, ಆಯುರ್ವೇದ ಎಲ್ಲ ಕಲ್ತ್ಬಿಟ್ಟು ಮಾಡ್ತಾ ಇದೀವಿ ರೀ ಗುರು.
ಹ್ಮ್ ಅಂದ್ರೆ ಈಗ ಎಷ್ಟು ವರ್ಷದಿಂದ ನೀವು ಮಾಡ್ಕೊಂಡು ಬರ್ತಾ ಇದ್ದೀರಿ
ನಾನು ಒಂದು ಎಂಟು ವರ್ಷ ಆಯ್ತು ರೀ ಮಾಡ ಇದನ್ನು ಗೋ ಉತ್ಪನ್ನಗಳು ಮಾಡಕ್ಕಂತ.
ಉತ್ಪನ್ನಗಳನ್ನು ಮಾಡ್ತಾರೆ?
ಹ್ಞೂ
ಏನೇನು ಉತ್ಪನ್ನ ಮಾಡ್ತೀರಿ? ಇದು ಏನು ಉತ್ಪನ್ನ ಅಂತ ಗೊತ್ತಾಗ್ಲಿಲ್ಲ ನಮಗಿದ್ರ.
ಗುರುಜಿ, ಇದು ಬಂದ್ಬಿಟ್ಟು ಇದು ಗೋಮೂತ್ರ ಅರ್ಕ, ಇದು ವಾಷ್ಪೀಕೃತ ಗೋಮೂತ್ರ. ಇದು ನಸುಕಿನ ಜಾವದಲ್ಲಿ ಗೋಮೂತ್ರವನ್ನು ಶೇಖರಣೆ ಮಾಡಿ ಇದನ್ನು ಒಂದು ಡಿಸ್ಟಿಲೇಷನ್ ಮೆಷಿನ್ ಹಾಕಿ ನಾವು ಗೋಮೂತ್ರ ಅರ್ಕನ್ನು ತಯಾರಿಸ್ತೀವಿ.
ಹ್ಮ್
ಅದನ್ನ ತಯಾರಿಸಿ ಆಯಾ ಕಾಯಿಲೆಗಳಿಗೆ ಸಂಬಂಧಪಟ್ಟ ಗಿಡಮೂಲಿಕೆಗಳನ್ನು ಹಾಕಿ ಔಷಧಿಗಳ ಟ್ರೀಟ್ಮೆಂಟ್ ಕೊಡ್ತಾವ್ರಿ.
ಅರ್ಕನು ಮಾಡ್ತೀರಿ. ಅಂದ್ರೆ ಒಂದೇ ರೀತಿ ಅರ್ಕ ಮಾಡಲ್ಲ, ಸಾಕಷ್ಟು ಅರ್ಕಗಳ.
ಇಲ್ಲ ಇಲ್ಲ, ಸಾಕಷ್ಟು ಯಾವ್ದ್ಯಾವ್ದಕ್ಕೆ ಇವತ್ತು ಹಾರ್ಟ್ ರಿಲೇಟೆಡ್ ಅಂತ ಬಂದ್ರೆ ವಾತಕ್ಕೆ ಸಂಬಂಧಪಟ್ಟ ಅರ್ಜುನ ಅದು ಹಾಕಿ ಮಾಡೋದಾಗ್ಲಿ, ಇವತ್ತು ಕ್ಯಾನ್ಸರ್ ರಿಲೇಟೆಡ್ ಬಂದ್ರೆ ಏನು ಪುನರ್ನವ ಇದು ಎಲ್ಲ ಹಾಕಿ ಕೆಲವೊಂದು ಗಿಡಮೂಲಿಕೆಗಳು ಹಾಕಿ ಅರ್ಕ ತೆಗಿತೀನಿ ರೀ.
ಮತ್ತೆ ಇದು ಅರ್ಕ ಆಯ್ತು, ಇದು ಏನು ಅಂತ ಗೊತ್ತಾಗ್ಲಿಲ್ಲ. ಇದೊಂದು ಉತ್ಪನ್ನ ಅದ ರೀ, ಹೇರ್ ಆಯಿಲ್ ಮಾಡಿ.
ಇದು ಗುರುಜಿ, ಇದು ಹೇರ್ ಆಯಿಲ್ ಅಂತ ಹೇಳಿದು. ಇವತ್ತಿನ ಹೆಣ್ಮಕ್ಳಿಗೆಲ್ಲ ಕೂದಲುಗಳೆಲ್ಲ ಜಾಸ್ತಿ ಹೇರ್ ಫಾಲ್ ಆಗ್ತದಲ್ರಿ, ಇದನ್ನ ಹಾಂ ಹೇರ್ ಆಯಿಲ್ ಇದು ಬಳಸ್ಕೊಂಡು ಇದು ಗೋವಿನ ಮೇವಿಗೆ ಆಗಲಿ, ಗೋ ಸಾಕೋದಕ್ಕೆ ಉಪಯೋಗ ಆಗ್ತದೆ ಅಂತ ಹೇಳಿ ಇದನ್ನ ಮಾಡ್ತಾ ಇದ್ದೇನೆ.
ಹ್ಮ್ ಅದಕ್ಕ ಈ ಹೇರ್ ಆಯಿಲ್ ಅನ್ನು ಬಳಸ್ತಾ ಇದ್ದೀರಿ. ಹ್ಮ್ ಮಾಡ್ತಾ ಇದ್ದೀರಿ.
ಹಾಂ,
ಇದು
ಇದು ದೇಶೀಯ ಹಸುವಿನ ತುಪ್ಪ ರೀ ಇದು.
ಹ್ಮ್
ಹ್ಞೂ ಇದು ಘೃತ ತಯಾರು ಮಾಡಿಕೊಂಡು ಇದನ್ನು ಕೂಡ ನಾವು ಮಾರ್ಕೆಟಿಂಗ್ ಮಾಡ್ತೇನೆ ರೀ ಗುರುಜಿ. ಇದನ್ನು ಇದು ಎರಡು ಸಾವಿರದ ಐನೂರು ರೂಪಾಯಿ ಕೆ ಜಿ ತುಪ್ಪ ಕೊಡ್ತಾ ಇದ್ದೀನಿ ರೀ ನಾನು ಇವಾಗ.
ಹ್ಮ್ ಹೆಂಗ್ ಕೆ ಜಿ ತುಪ್ಪ ಕೊಡ್ತಾ ಇದ್ದೀರಿ? ಎರಡ್ ಸಾವಿರದ ಐದ್ನೂರು ರೂಪಾಯಿ ಕೆ ಜಿ ತುಪ್ಪ ಕೊಡ್ತಾ ಇದ್ದೀರಿ.
ಹ್ಞೂ ಶುದ್ಧ ಅದೇ ಕಿಲಾರಿ ಹಸುವಿನ ತುಪ್ಪ ರೀ ಇದು.
ತುಪ್ಪ ರೀ. ಅದು ಏನು?
ಇದು ನಾಜಲ್ ಡ್ರಾಪ್ಸ್ ರೀ ಗುರುಜಿ. ಇದು ನಾಜಲ್ ಡ್ರಾಪ್ಸ್ ಬಂದ್ಬಿಟ್ಟು ಇದು ಚಿಕ್ಕ ಮಕ್ಕಳಿಗೆ ಮೆಮ್ರಿ ಪವರ್ ಕಮ್ಮಿ ಇದ್ರ, ಪ್ಯಾರಲೈಸಿಸ್ ಪೇಷಂಟ್ಗೆ, ಮ ತಲೆಗೆ ಸಂಬಂಧಪಟ್ಟ ಶಿರೋ ರೋಗಗಳಿಗೆಲ್ಲ ಇದು ರಾಮಬಾಣದಂಗೆ ಕೆಲಸ ಮಾಡ್ತದ್ರಿ ಇದು.
ಹಾ ಉತ್ಪನ್ನ ಕೆಲಸ ಮಾಡ್ತದ್ರಿ.
ಹಾಂ
ಅಂದ್ರೆ ಯಾವ ತರ ಬಳಸ್ಕೊಳ್ಬೇಕು ಅದನ್ನ?
ಇದನ್ನೇನಿಲ್ಲ, ರಾತ್ರಿ ಮಲಗುವಾಗ ಇದು ಮೂಗಲ್ಲಿ ಒಂದ್ ಎರಡೆರಡು ಹನಿ ಇದು ನೀರಲ್ಲಿಟ್ಟು ಒಂದ್ ಸ್ವಲ್ಪ ಘೃತದಿಂದ ಮಾಡಿರೋದ್ರಿಂದ ಹೆತ್ತಿರ್ತದ್ರಿ ಇದು.
ಹ್ಮ್
ಇದನ್ನ ಕರಗಿಸಿಬಿಟ್ಟು ಮೂಗಲ್ಲಿ ಒಂದ್ ನಾಲ್ಕು ನಾಲ್ಕು ಹನಿ ಹಾಕ್ತಾ ಬಂದ್ರೆ ಅವ್ರಿಗಿರೋ ಸಮಸ್ಯೆ ಬಗೆಹರಿತದೆ.
ಬಗ್ಗೆ ಹ್ಮ್ ಮತ್ತೆ ಇದೇನು ಉತ್ಪನ್ನ ಅಂತ ಗೊತ್ತಾಗ್ಲಿಲ್ಲ, ಇದೊಂದು ಚೂರ್ಣ ಏನೋ ಕಾಣಿಸ್ತಾ ಇದೆ ರೀ.
ಅರಿತಲೆ ನೋವು, ತಲೆನೋವು ಇದ್ರ. ಹಾಂ, ಇದು ಪೈಲ್ಸಿಗೆ, ಗ್ಯಾಸ್ಟ್ರಿಕ್ಗೆ ಸಂಬಂಧಪಟ್ಟ ಚೂರ್ಣ ರೀ ಇದು.
ಹ್ಮ್
ಈ ಅಂದ್ರೆ ಉದರ ಸಮಸ್ಯೆ ಏನೇ ಇಲ್ರಿ ಇವತ್ತು, ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಅದೇ ಮಲಬದ್ಧತೆ ಇದೆಲ್ಲ ಇದ್ರೂ ಇದು ಹೋಗ್ಲಾಡಿಸ್ತದೆ. ರಾತ್ರಿ ಮಲಗುವಾಗ ಒಂದು ಸ್ಪೂನ್ ಇದು ಬಿಸಿ ನೀರಿಗೆ ಹಾಕಿ ತಗೊಳೋದ್ರಿ ಇದು.
ತಗೊಳ್ಳೋದು.
ಹಾಂ
ಇದರಲ್ಲಿ ಗುಳಿಗೆಗಳಿದೆ ಅಂತ ಅನಿಸ್ತದೆ, ಏನ್ ಟ್ಯಾಬ್ಲೆಟ್ಸ್ ಅಂತ?
ಹಾಂ ಕರಳು ಶುದ್ಧಿ ಮಾತ್ರೆ ಅಂತ ಮಾಡ್ತೀವ್ರಿ ಗುರುಜಿ. ಅದು ಕರಳಿಗೆ ಅದೇ ಕರಳಲ್ಲಿರೋ ಗಲೀಜೆಲ್ಲ ತೆಗೆದುಕೊಳ್ಳೋಕೆ, ಅದು ಮಲಬದ್ಧತೆ, ದೊಡ್ಡ ಕರಳಿನ ಸಮಸ್ಯೆ ಏನೇ ಇದ್ರು ಇದು ಬಗೆಹರಿಸ್ತದ್ರಿ ಇದು.
ಹಾ ಹ್ಮ್ ಈ ಈ ಔಷಧಿಯನ್ನ ಗೋ ಉತ್ಪನ್ನಗಳನ್ನು ಬಳಸ್ಕೊಂಡೇ ಮಾಡ್ತಾರೆ ಅನ್ನೋದು
ಹಾಂ, ಗೋ ಉತ್ಪನ್ನಗಳು ಬಳಸ ಕೆಲವೊಂದು ಗಿಡಮೂಲಿಕೆಯನ್ನು ಬಳಸ್ತೀವ್ರಿ ಅದರಲ್ಲಿ.
ಬಳಸ್ತೀರಿ.
ಹಾಂ,
ಮತ್ತೆ ಅದ್ರ ಜೊತೆಗೆ ವಿಭೂತಿ ಇದ್ದಂಗೆ ಕಾಣಿಸುತ್ತೆ, ವಿಭೂತಿನೂ ಮಾಡ್ತೀರಿ ತಮ್ಮ ಹತ್ರ.
ವಿಭೂತಿನೂ ಮಾಡ್ತೀವ್ರಿ.
ಎಷ್ಟಕ್ಕೊಂದು ವಿಭೂತಿ ಕೊಡ್ತೀರಿ? ಏನು
ವಿಭೂತಿ ನಾನು ಇದು ಎಂಬತ್ತು ರೂಪಾಯಿಗೆ ಜೋಡಿ ಕೊಡ್ತೀನಿ ರೀ.
ಎಂಬತ್ತು ರೂಪಾಯಿಗೆ ಜೋಡಿ ಎರಡು ವಿಭೂತಿಗಳನ್ನ ಕೊಡ್ತೀರಿ ಇಲ್ಲಿ.
ಹಾಂ, ಜೋಡಿ ಎರಡು ವಿಭೂತಿಗೆ. ಹಾಂ, ಜೋಡಿಗೆ.
ಹ್ಮ್ ಇದು ಏನು ಅಂತ ಗೊತ್ತಾಗ್ಲಿಲ್ಲ, ಇದು ಯಾವ ಉತ್ಪನ್ನ?
ಇದು ಇದು ಅಮೃತ ದಾರ ಅಂತೇಳಿ ಇದು ಕರ್ಪೂರದಿಂದ ಅದೇ ಘನ ರೂಪದಿಂದ ಲಿಕ್ವಿಡ್ ಮಾಡ್ತೀವ್ರಿ ಗುರುಜಿ. ಇದನ್ನ ಮಾಡಿ ಇದನ್ನ ಹಲ್ಲು ನೋವಿಗೆ, ತಲೆನೋವಿಗೆ, ಇದು ಪೇನ್ ಕಿಲ್ಲರ್ ಅಂದ್ರ ಮಂಡೆ ನೋವಿಗೆ ಅದೆಲ್ಲ ಅಪ್ಲೈ ಮಾಡ್ಕೋಬೋದ್ರಿ ಇದನ್ನ.
ಹ್ಮ್ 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 ಇದೇನು ಅಂತ?
ಇವು ಶಕ್ತಿವರ್ಧಕ ಟ್ಯಾಬ್ಲೆಟ್ ರೀ ಇವು.
ಹ್ಮ್ ಹ್ಮ್
ನರದೌರ್ಬಲ್ಯವಿದ್ದವ್ರಿಗೆ, ವೀಕ್ನೆಸ್ಸು, ಇಮ್ಯುನಿಟಿ ಪವರ್ ಕಮ್ಮಿ ಇದ್ರೆ, ಮಕ್ಕಳಾಗದೆ ಇರೋರಿಗೆ ಇವಕ್ಕೆಲ್ಲ ಆಗ್ತದ್ರಿ ಇದು.
ಹ್ಮ್ ಈ ಔಷಧಿ ಉಪಯೋಗ ಆಗುತ್ತೆ.
ಹಾಂ, ಈ ಟ್ಯಾಬ್ಲೆಟ್ ಎಲ್ಲ ಉಪಯೋಗ ಆಗ್ತದ್ರಿ.
ಹ್ಮ್ ಜೈ ಶ್ರೀ ಗುರುದೇವ್. ಶ್ರೀಶೈಲ ಮಲ್ಲಿಕಾರ್ಜುನ ಗೋಶಾಲೆಯಲ್ಲಿ ವಿಶೇಷವಾಗಿ ಹದಿನೈದಕ್ಕೂ ಅಧಿಕ ಗೋ ಉತ್ಪನ್ನಗಳನ್ನು ತಯಾರಿ ಮಾಡಿ ಜನರಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಲ್ಲಿ, ಆರೋಗ್ಯ ಸರಿಯಾಗಲಿ ಅನ್ನುವಂಥ ದೃಷ್ಟಿಯಲ್ಲಿ ಎಂಟು ವರ್ಷಗಳಿಂದ ನಿರಂತರವಾಗಿ ಗೋಸೇವೆಯನ್ನು ಮಾಡ್ತಾ, ಗೋತ್ಪನ್ನಗಳನ್ನು ಮಾಡ್ತಾ ಇಲ್ಲಿರುವ ಸುತ್ತಮುತ್ತ ರೈತರಿಗೆ ಮತ್ತು ಜನರಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಲ್ಲಿ ಗೋ ಉತ್ಪನ್ನಗಳನ್ನು ಮಾಡಿ ಸ್ವಾವಲಂಬಿಯ ಗೋಶಾಲೆಯನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಅದ್ಭುತವಾಗಿ ಗೋಶಾಲೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ವಿಶೇಷ ಏನು ಅಂದರೆ ಗಾವೋ ವಿಶ್ವಸ್ಯ ಮಾತರ ಅಂತ ನಾವು ಕರಿತೀವಿ. ಜಗತ್ತಿಗೆ ತಾಯಿ ಅಂತ ಯಾರಾದ್ರೂ ಇದ್ರೆ ಗೋವು ಅಂತ ಹೇಳಿ. ಆದರೆ ಗೋವುಗಳನ್ನ ಸಾಕಿ ಬರೀ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಗೋಗಳು ಸಾಕೋದು ಅಂದ್ರೆ ಬಹಳ ತಲೆಭಾರ ಆಗಿರುವಂತಹ ವಿಷಯ ಈಗಿನ ಜನಕ್ಕಾಗಿದೆ. ಆದರೆ ನಾಲ್ಕೈದು ಗೋಗಳನ್ನ ಇಟ್ಕೊಂಡು ಗೋಗಳ ಉತ್ಪನ್ನಗಳನ್ನ ಮಾಡಿಕೊಂಡು ನಮ್ಮ ಆದಾಯದ ಜೊತೆಗೆ ಜನರ ಆರೋಗ್ಯವನ್ನ ಸರಿ ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಈ ಗೋ ಉತ್ಪನ್ನಗಳನ್ನ ಮಾಡ್ತಾ ಇರುವಂಥದ್ದು. ವಿಶೇಷ ಏನು ಅಂದ್ರೆ ಗೋವುಗಳಲ್ಲಿ ಎರಡು ರೀತಿಯ ಆಯ್ಕೆಗಳನ್ನು ನಾವು ಮಾಡ್ಕೊಂಡಿದ್ವಿ, ಗೋ ಆಧಾರಿತ ಚಿಕಿತ್ಸೆ ಮತ್ತು ಗೋ ಆಧಾರಿತ ಕೃಷಿ. ಅಂದ್ರೆ ಗೋವಿನ ಉತ್ಪನ್ನಗಳನ್ನು ಬಳಸ್ಕೊಂಡು ಕೃಷಿ ಮಾಡುವಂಥದ್ದು, ಗೋ ಆಧಾರಿತ ಚಿಕಿತ್ಸೆ ಅಂದ್ರೆ ಗೋವಿನ ಗೋಮೂತ್ರ, ಗೋಮಯ, ಹಾಲು, ಮೊಸರು, ತುಪ್ಪ ಹೀಗೆ ಸಾಕಷ್ಟು ಗೋ ಉತ್ಪನ್ನಗಳು ಬರ್ತದೆ. ಆ ಉತ್ಪನ್ನಗಳನ್ನು ಬಳಸ್ಕೊಂಡು ಹೇಗೆ ಚಿಕಿತ್ಸೆ ಮಾಡಬಹುದು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ತಾಯಂದ್ರು ಬಹಳ ಅದ್ಭುತವಾಗಿ ಈ ರೀತಿಯ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಗೋಮಾತೆಯ ಅನುಗ್ರಹ ನಿರಂತರವಾಗಿ ಅವ್ರ ಮೇಲೆ ಇರಲಿ. ಈ ಗೋ ಉತ್ಪನ್ನಗಳನ್ನ ನಿಮ್ಗೆ ಏನಾದ್ರೂ ಬೇಕಾಗಿದ್ರೆ ಇದರಲ್ಲಿ ಕೆಳಗಡೆ ನಂಬರ್ ಇದೆ, ಆ ನಂಬರ್ಗೆ ನೇರವಾಗಿ ಸಂಪರ್ಕಿಸಿ ತಮಗೆ ಕೊರಿಯರ್ ಮುಖಾಂತರ ಕಳಿಸುವಂಥ ವ್ಯವಸ್ಥೆನೂ ಮಾಡ್ತಾರೆ. ತಮ್ಮ ಕೆಲಸ ಏನು ಅಂದ್ರೆ ಗೋ ಸಾಕಬೇಕು, ಗೋ ಸಾಕ್ಲಿಲ್ಲ ಅಂದ್ರೆ ಗೋ ಸಾಕುವವರಿಗಾದ್ರೂ ನಮ್ಮ ಸಹಾಯ ಆಗ್ಲಿ ಅನ್ನುವಂಥ ದೃಷ್ಟಿಯಲ್ಲಿ ಗೋತ್ಪನ್ನಗಳನ್ನ ಖರೀದಿ ಮಾಡಿಕೊಂಡು ಗೋ ಸೇವಕರಿಗೆ ನೆರವಾಗುವಂಥ ಕೆಲಸ ತಾವೆಲ್ಲರೂ ಮಾಡಬೇಕು ಅಂತ ಹೇಳ್ತಾ, ಅದ್ರ ಜೊತೆಗೆ ವಿಶೇಷವಾಗಿ ಈ ಅಗ್ನಿಹೋತ್ರದ ಬೆರಣಿಗಳನ್ನು ಕೂಡ ತಯಾರು ಮಾಡ್ತಾ ಇದ್ದಾರೆ. ಈ ಒಂದು ಬೆರಣಿಯನ್ನು ಸುಡೋದ್ರಿಂದ ಎಷ್ಟೋ ಟನ್ ಆಕ್ಸಿಜನ್ ಪ್ರೊಡ್ಯೂಸ್ ಆಗ್ತದೆ, ಸುತ್ತಮುತ್ತಲಿರುವಂಥ ವಾತಾವರಣ ಶುದ್ಧಿ ಆಗ್ತದೆ ಅನ್ನುವಂಥ ಕಾರಣಕ್ಕಾಗಿ ಈ ರೀತಿ ಗೋ ಉತ್ಪನ್ನಗಳನ್ನು ಮಾಡ್ತಾ ಇದ್ದಾರೆ. ಇದು ಉತ್ಪನ್ನಗಳನ್ನು ಅತಿ ಹೆಚ್ಚು ಬಳಸಿ ಗೋಸೇವೆಗೆ ತಾವು ಕೂಡ ಪಾತ್ರರಾಗಿ ಪುಣ್ಯಕೋಟಿ ಉಳಿಸಿ ಕೋಟಿ ಪುಣ್ಯ ಗಳಿಸಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.